ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇವತ್ತು ನೋಡಿ ನಿಮಗೆ ಗೊಬ್ಬರ ತೋರಿಸ್ತಾ ಇದ್ದೀನಿ. ಇದರೊಳಗಡೆ ಏನು ಜೋಳ ಹಾಕಿದ್ವಲ್ಲ, ಸೊ ಆ ಜೋಳವನ್ನೆಲ್ಲ ತೆಗೆದು ಇವಾಗ ಒಂದು ರೇಂಜ್ಗೆ ಅದರೊಳಗಡೆ ಇರೋ ಹಳ ಎಲ್ಲ ತೆಗೆದು ಇನ್ನು ಕಾಫಿ ಅಷ್ಟೇ ಇದೆ ಕುಯ್ಕೊಳ್ಳೋದಕ್ಕೆ. ಬಿಟ್ಟರೆ ಇನ್ನು ಈಗ ಅಡಿಕೆ ಗಿಡಗಳ ಪರಿಸ್ಥಿತಿ ಏನಾಗಿದೆ ಅಂತೇಳಿ ನೋಡ್ತಾ ಇದ್ದೀವಿ. ಸೊ ಹಾಗಾಗಿ ಅದಕ್ಕೆ ಒಂದು ಟ್ರ್ಯಾಕ್ಟರ್ ಗೊಬ್ಬರ ಇತ್ತು. ಸೊ ಆ ಗೊಬ್ಬರವನ್ನು ತೆಗೆದು ಇಲ್ಲಿ ಇಟ್ಟಿದ್ವಿ. ಅದು ಸುಮಾರು 6 ತಿಂಗಳಾಗಿದೆ ನೋಡಿ. 6 ತಿಂಗಳಿಂದ ಗೊಬ್ಬರವನ್ನು ಹಾಕ್ಲಿಕ್ಕೆ ಆಗಿರಲಿಲ್ಲ. ಸೊ ಅದರೊಳಗಡೆ ಹಾಗಾಗಿ ಈಗ ಫ್ರೀ ಆಯ್ತಲ್ಲ ನೋಡಿ, ಒಳಗಡೆ ಸ್ಪೇಸ್ ಎಲ್ಲ ಚೆನ್ನಾಗಿದೆ, ಓಡಾಡಲಿಕ್ಕೆ ಈಸಿ, ಗೊಬ್ಬರ ಹಾಕೋದಕ್ಕೂ ಈಸಿ ಆಗುತ್ತೆ ಅಂತೇಳಿ ಹಾಕ್ತಾಯಿದ್ದೀನಿ. ಸೊ ಒಂದು ಟ್ರ್ಯಾಕ್ಟರ್ ಸಾಲೋದಿಲ್ಲ, ಇನ್ನೂ ಒಂದು ಟ್ರ್ಯಾಕ್ಟರ್ ಮೇಲೆ ಬೇಕು, ಒಂದೂವರೆ ಟ್ರ್ಯಾಕ್ಟರ್ ಹತ್ತತ್ರ ಬೇಕು. ಸೊ ಹಾಗಾಗಿ ಈಗ ಸದ್ಯಕ್ಕೆ ಒಂದು ಟ್ರ್ಯಾಕ್ಟರ್ ಎಷ್ಟಿದೆ ಅಷ್ಟನ್ನು ಅರ್ಧ ಭಾಗ ಹಾಕ್ಕೊಂಡು ಇನ್ನೊಂದು ಟ್ರ್ಯಾಕ್ಟರ್ ತಗೊಬಂದು ಹಾಕಬೇಕು. ಸೊ ಈ ಒಂದು ನಿಟ್ಟಿನಲ್ಲಿ ಮತ್ತೆ ಜೋಳ ಹಾಕೋಣ ಅಂತೇಳಿ ಏನು ಪ್ಲ್ಯಾನ್ ಮಾಡಿದ್ದೆ. ಸೊ ಅದು ಫ್ಲಾಪ್ ಆಗಿದೆ. ಅಂದರೆ ರೆಕ್ಕೆಗಳು ಅದರೊಳಗಡೆ ಎಲ್ಲ ಫ್ರೀಯಾಗಿ ಫಸಲು ಕಚ್ಚಲ್ಲ, ಏನು ರೋಬಸ್ಟಾ ಅಂಥೇಳಿ ಹಲವರು ಸಜೆಷನ್ಸ್ ಕೊಟ್ಟಿರೋದ್ರಿಂದ ಅದನ್ನು ಪೆಂಡಿಂಗಲ್ಲಿ ಇಟ್ಟಿದ್ದೀನಿ. ಸೊ ಆಗ ಪೆಂಡಿಂಗ್ ಅಂದರೆ ಅದನ್ನು ಸ್ಟಾಪ್ ಮಾಡಿದ್ವಿ. ಸೊ ಈಗ ಅದಕ್ಕೆ ಆಲ್ಟರ್ನೇಟ್ ಆಗಿ ಇದರೊಳಗಡೆ ರಾಗಿಯನ್ನು ಹಾಕ್ಬೋದು ಅಂತೇಳಿ ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಸೊ ಅದನ್ನು ಹಾಕಬೇಕು ಅಂತೇಳಿ ಪ್ಲ್ಯಾನ್ ಮಾಡಿದ್ದೀವಿ. ಅದನ್ನು ನೋಡೋಣ, ನೆಕ್ಸ್ಟ್ ಅದು ವೀಡಿಯೋದಲ್ಲಿ ಹೇಳ್ತೀನಿ ಅಥವಾ ತೋರಿಸ್ತೀನಿ ನಿಮಗೆ ಹಾಕೋದಾದರೆ. ಸೊ ಈ ಥರ ಗೊಬ್ಬರ ಹಾಕುವಾಗ ನೋಡಿ, ಪ್ಲಾಸ್ಟಿಕ್ ಅಥವಾ ಬಟ್ಟೆ ಅದು ಇದು ಏನೇನೆಲ್ಲ ಬರುತ್ತೆ. ಸೊ ಅದನ್ನು ಸ್ವಲ್ಪ ಅಲ್ಲಿ ಹಾಕ್ದಾಗಲೂ ಕೂಡ ಅದನ್ನು ತೆಗೆದು ಒಂದು ಕಡೆ ಹಾಕ್ಬಿಟ್ಟು ಅದನ್ನು ಸುಟ್ಟಾಕಿ. ಪ್ಲಾಸ್ಟಿಕ್ ಮಾತ್ರ ದಯವಿಟ್ಟು ಆ ಗಿಡಗಳ ಬಡ್ಡೆ ಬಿಡಬೇಡಿ. ಗೊಬ್ಬರ ಅಂತ ಹೇಳಿದಾಗ ಗೊತ್ತಾಗುತ್ತೆ ನಿಮಗೆ, ಗೊತ್ತೇ ಇರುತ್ತೆ. ಪ್ಲಾಸ್ಟಿಕ್ಕು, ಬಟ್ಟೆ, ವೇಸ್ಟು ಏನು ಥಿಂಗ್ಸ್ ಅದು ಇದು ಎಲ್ಲ ಗೊಬ್ಬರದೊಳಗಡೆ ಎಸ್ತಿರ್ತಾರೆ. ಸೊ ಹಾಗಾಗಿ ಇಂತಹ ಥಿಂಗ್ಸ್ ಎಲ್ಲ ಒಂದು ಕಡೆ ಹಾಕಿ ಅದನ್ನು ಸುಟ್ಟಾಕೋದು ಬೆಸ್ಟ್ ಅಂತೇಳಿ. ಸೊ ನಾನಿಲ್ಲಿ ಒಂದು ಕುಕ್ಕೆಯನ್ನು 2 ಗಿಡಕ್ಕೆ ಹಾಕ್ತಾಯಿದ್ದೀನಿ. ಒಂದು ಗಿಡಕ್ಕೆ ಒಂದು ಕುಕ್ಕೆ ಬೇಕು, ಆದರೆ ಗೊಬ್ಬರ ಅಷ್ಟು ಇಲ್ಲದೆ ಇರೋದ್ರಿಂದ 2 ಗಿಡಕ್ಕೆ ಹಾಕ್ತಾಯಿದ್ದೀನಿ ಒಂದು ಕುಕ್ಕೆಯನ್ನು. ಸೊ ಒಂದು ಕುಕ್ಕೆ ಒಂದು ಗಿಡಕ್ಕೆ ಬೇಕು ಈಗಿನ ಸಿಚುವೇಶನ್ ನೋಡಿದ್ರೆ. ಸೊ ಅದು ಅಲ್ದೇ ಏನಾಗ್ಬಿಟ್ಟಿದೆ ಅಂತೇಳಿದ್ರೆ, ಇದು ಹೂಬ್ಲು ಗಿಡಗಳೆಲ್ಲ ಬೆಳ್ಕೊಂಡಿತ್ತಲ್ಲ, ಸೊ ಅದೆಲ್ಲ ಸಿಕ್ಕಾಪಟ್ಟೆ ತೆಗೆದ್ವಿ. ಆ ಹೂಬ್ಲೆಲ್ಲ ಕೆಳಗಡೆ ಬಿದ್ದು ಆಲ್ರೆಡಿ ಅದು ಆ ಸಣ್ಣ ನುಜಿಯಾಗಿ ಅದು ಹುಟ್ತೈತೆ ಆಲ್ರೆಡಿ. ಸೊ ಅದಕ್ಕೆ ಏನು ಮಾಡೋದು, ಈಗ ರಾಗಿಗೆ ಮತ್ತೆ ಉಳ್ತೀವಲ್ಲ, ಸೊ ಉತ್ತ ಮೇಲೆ ರಾಗಿ ಹಾಕಿದ ನಂತರ ಅದಕ್ಕೆ ರೌಂಡಪ್ ಹೊಡೆಯೋದು ಅಥವಾ ಹಳಿನ ಔಷಧಿ ಹೊಡೆದು, ಅದಂದರೆ ರಾಗಿ ಹುಟ್ಟೋದಕ್ಕೂ ಮುಂಚೆ ಹಳಿನ ಔಷಧಿ ಹೊಡೆದ್ಬಿಡೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ದೀನಿ ಅಂತ ನನ್ನ ಪ್ಲ್ಯಾನು. ಸೊ ಹೊಡಿಬೋದಾ ಹೇಗೆ ಅಂತೇಳಿ ಅನುಭವಿಸ್ತಿದ್ರೆ ಕಾಮೆಂಟ್ ಮಾಡಿ. ಆ್ಯಂಡ್ ನೋಡಿ, ಈ ಥರ ಕಾಫಿ ಎಲ್ಲ ಬಿದ್ದಿದೆ. ಈ ಥರ ಕಾಫಿ ಎಲ್ಲ ಇದನ್ನೆಲ್ಲ ತೆಕ್ಕೋಬೇಕು ಈಗ. ಸೊ ಸುಮಾರು ಕೆಲಸಗಳಿದ್ದಾವೆ ಬಾಕಿ ಬ್ಯಾಲೆನ್ಸು. ನೋಡಿ, ಈ ಒಂದು ಗಿಡದ ಹತ್ರ ಒಂದು 6 ತಿಂಗಳಿಂದ ತಂದು ಸುರಿದಿದ್ದು ಹಾಗೇ ಇತ್ತು. ಈ ಗಿಡ ಇದ್ದ ಬದ್ ಗೊಬ್ಬರ ಎಲ್ಲ ಎಳ್ಕೊಂಡು ನೋಡಿ ದಪ್ಪ ಆಗ್ಬಿಟ್ಟೈತೆ, ಹೈಟ್ ಕೂಡ ಆಗ್ಬಿಟ್ಟೈತೆ. ಸೊ ಇದಿಷ್ಟು ಈ ದಿನದ ಕೆಲಸ. Keep watching. Subscribe ಮಾಡ್ಕೊಳ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನೋಡಿ, ನಮ್ಮ ಗೌರಮ್ಮ ಅಲ್ಲಿ ವೆಯ್ಟಿಂಗ್ ನಮಗೋಸ್ಕರ. ಸೊ ಕೆಲಸ finished. Thank you so much.